ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಸೊ ವಿಷಯ ಇಷ್ಟೇ, Dboss ಅವರು ಬೇಲ್ ಇವತ್ತು ಸಿಗುತ್ತೆ ಅಂದ್ಕೊಂಡಿದ್ವಿ. ಮೋಸ್ಟ್ಲಿ ಇವತ್ತು ಸಿಗಂಗೆ ಕಾಣೆ. ನೋಡೋಣ, ನಾಳೆ ಸಿಗುತ್ತೇನೋ.
ಸ್ನೇಹಿತರೆ, Dboss ಅವ್ರಿಗೆ ಬೇಲ್ ಸಿಕ್ಕೇ ಸಿಗುತ್ತೆ, ಎಲ್ಲೋಗುತ್ತೆ ಸಿಗದೆ ಸಿಗುತ್ತೆ. ಹಾಗೆ ಸೊ ಇವಾಗ ಒಂದು ಪ್ರಾಡಕ್ಟ್ನ ನಾನು ನಿಮಗೆ ಅನ್ಬಾಕ್ಸ್ ಮಾಡ್ತಾಯಿದ್ದೀನಿ. ಏನಿರ್ಬೋದು ಅಂತ ಗೆಸ್ ಮಾಡ್ತಾಯಿದ್ದೀರಾ? ಗೆಸ್ ಮಾಡಿ. ಸೊ ಏನಿಲ್ಲ, ಇವಾಗ ನಾನು ಏನು ವೀಡಿಯೋ ಮಾಡ್ತಾಯಿದ್ದೀನಿ, ಸೊ ಅದಕ್ಕೆ ಒಂದು ಹೆಲ್ಮೆಟ್ ಏನು ಪರ್ಚೇಸ್ ಮಾಡಬೇಕಾಗಿತ್ತು, ಅದನ್ನು ಪರ್ಚೇಸ್ ಮಾಡಿದ್ದೀನಿ. ಸೊ ಕೆಲವರು ತುಂಬ ದಿನದಿಂದ ನೀವು ವೀಡಿಯೋ ಮುಂದೆ ಏನಕ್ಕೆ ಬರ್ತಾಯಿಲ್ಲ, ಬನ್ನಿ ಆ ಥರ ಎಲ್ಲ ಹೇಳ್ತಾಯಿದ್ರು. ಸೊ ಓಕೆ, ಸೊ ಹೇಗಿದ್ರು ಹೇಳ್ತಾ ಇದ್ದಾರಲ್ಲ ಅಂತ ಬರೋಣ. ಬಟ್ ನನಗೆ ಬಂದು ನನ್ನ ಮುಖ ಪರಿಚಯ ಮಾಡ್ಕೊಳೋ ಅವಶ್ಯಕತೆ ಇಲ್ಲ. ಸೊ ನನಗೆ ಪ್ರಚಾರ ಮಾಡ್ಕೊಳೋ ಏನಂತಾರೆ ಉಚಿತನ ಅನ್ನೋದಿಲ್ಲ. ಸೊ ನನಗೇನು ವಿಷಯ ಏನಿದೆ ಅದ್ರ ಹೇಳಬೇಕು ಅಷ್ಟೇ. ಸೊ ಬಟ್ ಎಲ್ಲರೂ ವೀಡಿಯೋ ಮುಂದೆ ಬನ್ನಿ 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 ಅಂತ ಹೇಳ್ತಾ ಇರೋದಕ್ಕೋಸ್ಕರ ಸೊ ಮಾಸ್ಕ್ ಹಾಕ್ಕೊಂಡು ನಾನು ಬರ್ತಾಯಿದ್ದೀನಿ. ಸೊ ಸಪೋರ್ಟ್ ಮಾಡ್ತೀರಾ ಅಂದ್ಕೊಂಡಿದ್ದೀನಿ, ಸಪೋರ್ಟ್ ಮಾಡಿ. ಸೊ ಇವಾಗ ಇವಾಗ ಏನು ನೋಡ್ತಾಯಿದ್ದೀರಾ, ಇದೇ ಮಾಸ್ಕ್ನ ನಾನು ಹಾಕ್ಕೊಂಡು ವೀಡಿಯೋ ಮಾಡ್ತಾಯಿರೋದು. ಸೊ ನೋಡೋಣ, ಇನ್ನೂ ಚೆನ್ನಾಗಿರೋ ಮಾಸ್ಕ್ಗಳು ಯಾವ್ದನ್ನ ಸಜೆಷನ್ ಮಾಡೋಂಗಿದ್ರೆ ನೀವು ಸಜೆಷನ್ ಮಾಡ್ಬೋದು. ಸೊ ನಾನು ವಿಡಿಯೋ ಮುಂದೆ ಬರೋದಿಲ್ಲ, ಪ್ರಚಾರ ತೊಗೊಳೋದಿಲ್ಲ. ಸೊ ನನಗೆ ವಿಷಯ ಏನು ಈ ಥರ ಇದೆ, ಈ ಥರ ಇದೆ, ಅದನ್ನು ಹೇಳಬೇಕು, ನಿಮಗೆ ತಲುಪಿಸ್ಬೇಕು, ತಲುಪಿಸ್ತೀನಿ. ಸೊ ಕೆಲವ್ರು ವೀಡಿಯೋ ಮುಂದೆ ಬನ್ನಿ ಅಂದಿದ್ದಕ್ಕೋಸ್ಕರ ನಾನು ವೀಡಿಯೋ ಮುಂದೆ ಬರ್ತಾಯಿದ್ದೀನಿ. ನನಗೆ ಯಾವುದೇ ಈ ಥರ ಹುಚ್ಚುತನ ಆಗಲಿ, ಪ್ರಚಾರ ತೊಗೊಳೋದಾಗಲಿ ಅದೆಲ್ಲ ನನಗೆ ಅವಶ್ಯಕತೆ ಇಲ್ಲ, ಅದು ನನಗೆ ಬೇಕಾಗೂ ಇಲ್ಲ. ಸೊ ನನಗೆ ಯಾವ ಥರ ಇಷ್ಟ ಆಗುತ್ತೋ ಅದೇ ಥರನೇ ನಾನು ಮಾಡೋದು. ನೀವು ಯಾರು ಏನೇ ಮಾತಾಡಿ ಮಾಸ್ಕ್ ಹಾಕ್ಕೊಂಡು ಏನಕ್ಕೆ ಬರ್ತೀಯಾ, ನೀನು ವಿಡಿಯೋ ಏನಕ್ಕೆ ಮಾಡ್ತೀಯಾ ಅಂತ ಕೆಲವರು ಕೂಡ ಆಲ್ರೆಡಿ ಕಮೆಂಟ್ ಮಾಡಿದರು. ಸೊ ಅವ್ರಿಗೆ ಹೇಳೋದಿಷ್ಟೇ, ನಿಮ್ಗೆ ಇಷ್ಟ ಇದ್ದರೆ ನೋಡಿ, ಇಲ್ಲಾಂದರೆ ನೋಡೋಕ್ಕೆ ಹೋಗಬೇಡಿ. ನಾನು ಮಾಡೋದೇ ಹಿಂಗೆ. ನಿಮ್ಗೆ ಇಷ್ಟ ಇಲ್ಲ ಅಂದರೆ ವೀಡಿಯೋನೇ ನೋಡೋಕೆ ಬರಬೇಡಿ, ಹಾಗೆ ಅನ್ಸಬ್ಸ್ಕ್ರೈಬ್ ಮಾಡ್ಕೊಂಡು ನೀವು ಹೋಗ್ಬಿಡಿ ಸುಮ್ಮನೆ. ಸೊ ಸುಮ್ಮನೆ ಬಂದು ಬ್ಯಾಡ್ ಕಮೆಂಟ್ಗಳೆಲ್ಲ ಮಾಡೋಕೆ ಹೋಗ್ಬೇಡಿ. ಸೊ ಯಾರು ನಮ್ಮ ಮೊದಲನೇ ಬಾರಿಗೆ ನಮ್ಮ ಚಾನಲನ್ನು ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡ್ಕೊಳ್ಳಿ. ಪ್ರತಿ ವಿಡಿಯೋಗೂ ಕಮೆಂಟ್ ಮಾಡಿ, ಮತ್ತು ಲೈಕ್ ಮಾಡಿ, ಮತ್ತು ಶೇರ್ ಮಾಡಿ, ಸಪೋರ್ಟ್ ಮಾಡ್ತಾಯಿರಿ. Thank you, ಧನ್ಯವಾದಗಳು.